ಅಜೀರ್ಣದಿಂದ ಹೊಟ್ಟೆ ಉಬ್ಬರಿಸಿಕೊಂಡಿದ್ದರೆ ಅದಕ್ಕೆ ಮನೆಮದ್ದು. ಒಂದು ಗ್ಲಾಸ್ ನೀರು, ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಒಣ ಶುಂಠಿ, ಇದನ್ನು ತಗೋಬೇಕು. ಇಷ್ಟೇ ಬೇಕಾಗಿರೋದು ಇದಕ್ಕೆ. ಒಂದು ಸ್ಪೂನ್ ಒಣ ಶುಂಠಿ, ಒಂದು ಸ್ ಒಂದು ಸ್ಪೂನ್ ಧನಿಯಾ, ಇವೆರಡನ್ನೂ ಹಾಕಿ ನೀರು ಅರ್ಧ ಗ್ಲಾಸ್ ಆಗುವವರೆಗೂ ಕುದಿಸಿ ಇದನ್ನು ಸೋಸಬೇಕು. ಈಗ ನೀರು ಚೆನ್ನಾಗಿ ಕುದ್ದಿದೆ, ಅದರ ಅಂಶ ಎಲ್ಲ ನೀರಲ್ಲಿ ಬಿಟ್ಕೊಂಡಿದೆ. ಈಗ ಗ್ಯಾಸ್ ಆಫ್ ಮಾಡ್ತೀನಿ. ಇವಾಗ ಇದನ್ನು ಸೋಸ್ಕೊಳ್ಳೋಣ. ಸೊ ಇದನ್ನು ಕುಡಿದ್ರೆ ಅಜೀರ್ಣ ಏನಾದರೂ ಆಗಿದ್ದರೆ, ಹೊಟ್ಟೆ ಏನಾದರೂ ಊದ್ಕೊಂಡಿದ್ರೆ, ಈ ಥರ ಎಲ್ಲ ಇದಕ್ಕೆಲ್ಲ ಒಳ್ಳೆ ಮದ್ದು ಇದು.